ಅಟ್ಟುಗೂಳಿಪುರ ಟೋಲ್ನಲ್ಲಿ ಸ್ಥಳೀಯರಿಂದ ಶುಲ್ಕ ವಸೂಲಿ ವಿರೋಧಿಸಿ ಪ್ರತಿಭಟನೆ. ಚಾಮರಾಜನಗರ ತಾಲೂಕಿನ ಅಟ್ಟುಗೂಳಿಪುರ ಟೋಲ್ನಲ್ಲಿ ಸ್ಥಳೀಯರಿಂದ ಶುಲ್ಕ ವಸೂಲಿ ಮಾಡುತ್ತಿರುವುದನ್ನು ವಿರೋಧಿಸಿ ಗೂಡ್ಸ್ ಆಟೋ ಮಾಲೀಕರು, ಚಾಲಕರ ಸಂಘದ ಪದಾಧಿಕಾರಿಗಳು ನಗರದ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಜಿಲ್ಲಾ ರೈತ ಹಿತರಕ್ಷಣಾ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಬಸವನಪುರ ರಾಜಶೇಖರ್ ಮಾತನಾಡಿ, ತಾಲೂಕಿನ ಅಟ್ಟುಗೂಳಿಪುರ ಟೋಲ್ನಲ್ಲಿ ಸ್ಥಳೀಯರಿಂದ ಶುಲ್ಕ ವಸೂಲಿ ಮಾಡುವುದು ಸರಿಯಲ್ಲ. ಸ್ಥಳೀಯ ರೈತರು ಬೆಳೆದ ತರಕಾರಿ, ದವಸ ಧಾನ್ಯಗಳನ್ನು ಸ್ಥಳೀಯ ಗೂಡ್ಸ್ ಆಟೋ ಚಾಲಕರು ಮನೆಗೆ ಸಾಗಿಸುವ, ಸ್ಥಳೀಯವಾಗಿ ಮಾರಾಟ ಮಾಡುತ್ತಿದ್ದು, ಸ್ಥಳೀಯವಾಗಿ ಓಡಾಡುವ ಆಟೋಗಳಿಗೆ ಶುಲ್ಕ ವಸೂಲಿಯನ್ನು ಮಾಡುತ್ತಿದ್ದಾರೆ. ಶುಲ್ಕ ಕಟ್ಟದಿದ್ದರೆ ಆಟೋ ಚಾಲಕರೊಂದಿಗೆ ಟೋಲ್ ಸಿಬ್ಬಂದಿಗಳು ಗೂಂಡಾವರ್ತನೆ ತೋರಿರುವುದು ತಿಳಿದು ಬಂದಿದೆ. ಜಿಲ್ಲಾಡಳಿತ ಕೂಡಲೇ ಸ್ಥಳೀಯರಿಂದ ಟೋಲ್ ವಸೂಲಿ ನಿಲ್ಲಿಸಬೇಕು. ಇಲ್ಲದಿದ್ದರೆ ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆ, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ಉಗ್ರ ಹೋರಾಟವನ್ನು ಮಾಡುವುದಾಗಿ ಬಸವನಪುರ ರಾಜಶೇಖರ್ ಎಚ್ಚರಿಸಿದರು. ಜಿಲ್ಲಾಡಳಿತ ಟೋಲ್ ವಿಧಿಸುವುದು, ಸ್ಥಳೀಯ ವಾಹನ ಸಂಚಾರ ಟೋಲ್ ಸಂಗ್ರಹ ಮಾಡಬಾರದು. ಒಂದು ಟೋಲ್ ಸಂಗ್ರಹ ಮಾಡಿದರೆ ಬೃಹತ್ ಪ್ರತಿಭಟನೆಯನ್ನು ಮಾಡುವುದಾಗಿ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕೆಸ್ತೂರು ಮರಪ್ಪ, ಕನ್ನಹಳ್ಳಿ ಸೋಮಣ್ಣ, ಆಟೋ ಚಾಲಕರಾದ ವಿನೋದ್ ಕುಮಾರ್, ಲೋಹಿತ್, ರವಿ, ಜಗದೀಶ್, ಚಂದನ್, ಮಹೇಶ್, ಸಿದ್ದು, ಮಹೇಂದ್ರ, ರಮೀಜ್, ರಮೇಶ್, ವಿಶಾಲ್, ಮಹೇಶ್, ವಿಕ್ರಮ್, ಆಕಾಶ್, ಲಿಂಗಪ್ಪ, ಸಿದ್ದರಾಜು ಇತರರು ಭಾಗವಹಿಸಿದ್ದರು. ವರದಿ Hommananjunda Nayaka, N K S T V four, Chamarajanagar.
Sir P S ಇದ್ದಾರೆ sir. Crime officer B R Charlie ಸರ್ದು ಕನ್ಫರ್ಮ್ ಇದೆ.
ಇವತ್ತು ಏನು ತಮಿಳ್ನಾಡು ರಾಷ್ಟ್ರೀಯ ಹೆದ್ದಾರಿನಲ್ಲಿ ಆಗುವರ್ತಕ್ಕಂಥ ಹಾಗೂ ಅದು ಹೋಗಿರ್ತಕ್ಕಂಥ ಅಟ್ಟುಗೂಳಿಪುರ ಒಂದು ಗ್ರಾಮದಲ್ಲಿ ಟೋಲ್ ನಿರ್ಮಾಣ ಮಾಡಿದ್ದಾರೆ. ಸುವರ್ಣವತಿ ಮತ್ತೆ ಅಟ್ಟುಗೂಳಿಪುರ ಮಧ್ಯಭಾಗದಲ್ಲಿ ಟೋಲ್ ನಿರ್ಮಾಣ ಮಾಡಿ ಇವತ್ತು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಇವತ್ತು ಲೋಕಲ್, ಹೇಗೆ ಲೋಕಲ್ ಅಂತಂದ್ರೆ ಯಾವುದೇ ಇದುವರೆಗೆ ಟೋಲ್ ಕಟ್ಟಿಲ್ಲ, ಯಾವುದೇ ಶುಲ್ಕ ಕಟ್ಟಿಲ್ಲ. ಪಾಪ ಬಡವರು ಬಗ್ರು ವಾಸ ಮಾಡೋರು, ಗೂಡ್ಸ್ ಆಟೋ ಇರ್ಬೋದು, ಟಾಟಾ ಏಸ್ ಇರ್ಬೋದು, ಪ್ಯಾಸೆಂಜರ್ ಟ್ರೈನ್ ಇರ್ಬೋದು, ಎಲ್ಲ ಅಲ್ಲಿ ಸಣ್ಣ ಪುಟ್ಟದಾಗಿ ಒಂದು ಕ್ಯಾರೆಟ, ಬೀನ್ಸ, ಟೊಮಟನ ತಾಳವಾಡಿಗ ಅಕ್ಕಪಕ್ಕದ ಹಳ್ಳಿಗಳಿಗೆ ಹೋಗ್ತಾ ಇದ್ದಾರೆ ಸ್ಥಳೀಯರು. ಆ ಸ್ಥಳೀಯರಿಗೆ ಇವತ್ತು ನೀವು ಟೋಲ್ ವಿಧಿಸಿದ್ರೆ ಎಷ್ಟು ಸರಿ? ಟೋಲ್ ವಿಧಿಸೋದ್ರಿಂದ ಅವ್ರಿಗೆ ಬರ್ತಕ್ಕಂಥ ಲಾಭ ಎಷ್ಟು? ಅವರು ಒಂದು ಸರಿ ಹೋದ್ರೆ ಐವತ್ತು ಅರವತ್ತ, ನೀವೆಷ್ಟು ವಿಧಿಸ್ತೀರಿ ಟೋಲು? ನೂರು, ಇನ್ನೂರು, ಇನ್ನೂರೈವತ್ತು. ಇದು ನ್ಯಾಯನಾ?
ನೀವು ಸ್ಥಳೀಯ ಬಡರ ಬಗ್ಗರಿಗೆ ಕೊಡ್ತಿರ್ಕಂತ ಸಾಮಾಜಿಕ ನ್ಯಾಯ ಇದೇನಾ? ಆದ್ರಿಂದ ನಾವು ಟೋಲ್ನಿಗ ಸ್ಥಳೀಯವಾಗಿ ವಸೂಲಿ ಮಾಡೋದ್ನಿಗ ಸಂಪೂರ್ಣ ವಿರೋಧ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳ್ಳಲ್ಲ. ಏನಾದ್ರು ಅದನ್ನೀಗ ನಿರ್ಬಂಧ ಏರ್ದಿ ಆದ್ರೆ ಟೋಲ್ ಹತ್ರನೇ ಉಗ್ರ ಪ್ರತಿಭಟನೆಗ ಎಲ್ಲಾ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಚಳುವಳಿ ಎಲ್ಲಾ ಒಂದು ಹೋರಾಟವನ್ನ ಒಗ್ಗೂಡಿಸಿ ದೊಡ್ಡ ಒಂದು ಹೋರಾಟ ರೂಪಿಸ್ತೀವಿ ಅಲ್ಲಿ ಅಲ್ಲಿ ಟೋಲ್ ಹತ್ರ. ಆ ರೂಪಿಸಿದಾಗ ಒಂದ್ ವೇಳೆ ನಮ್ಮ ಮನವಿಗೆ ಸ್ಪಂದಿಸಿದ್ರೆ ಸರಿ, ಸ್ಪಂದಿಸ್ಲಿಲ್ಲ ಅಂದ್ರೆ ನಾವ್ ಯಾರು ಕೂಡ ಟೋಲ್ ಹೊಡೆಯಕ್ಕೆ ಹಿಂಜರಿಯಲ್ಲ. ನಮ್ಮಲ್ಲಿ ಕೇಸ್ ಹಾಕ್ತಾರ, ಹಾಕೊಳ್ಳಿ, ಏನ್ ಜೈಲ್ ಇರ್ತಾರೆ ಇಸ್ಕೊಳ್ಳಿ ಸ್ವಾಮಿ. ನಮ್ಮನ್ನಕ್ಕ ನಾವು ಕೇಳ್ತಿದೀವಿ, ನಾವೇನು ಇಲ್ಲ. ಟೋಲ್ ಹೊಡೆ ಉದ್ದೇಶ ಏನೋ, ನಾವು ಹೊಡೆಯಲ್ಲ. ಆದ್ರೆ ನಮ್ಗೆ ಸ್ಥಳೀಯವಾಗಿ ನಮ್ಗೆ ಸುಂಕ ಹಾಕೋದ್ನೀಗ ತಪ್ಪಿಸಿ ಟೋಲ್ ಫ್ರೀ ಆಗ್ಬೇಕು. ಆಗ್ಲಿಲ್ಲ ಅಂತಂದ್ರೆ ಉಗ್ರ ಚಳವಳಿ ಆಗೇ ಆಗುತ್ತೆ, ಇದ್ರಲ್ಲಿ ಎರಡನೇ ಮಾತಿಲ್ಲ.